ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕೇಂದ್ರ ರೇಷ್ಮೆ ಸಂಶೋಧನೆ ಮತ್ತು ತರಬೇತಿ ಸಂಸ್ಥೆಯಲ್ಲಿ ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಡಾಕ್ಟರ್ ಪಿ ದೀಪಾ ನಿರ್ದೇಶಕರು ಮತ್ತು ಶ್ರೀ ನಿಹಾರ್ ರಂಜನ್, ಡೀನ್, ಐಸಿಎಆರ್ ಎಫ್ಸಿಆರ್ಐ ಮೆಟ್ಟುಪಾಳಯಂ ಹಾಗೂ ಸಂಸ್ಥೆಯ ವಿಜ್ಞಾನಿಗಳಾದ ಡಾಕ್ಟರ್ ಎಸ್ ಬಾಲಸರಸ್ವತಿ, ಡಾಕ್ಟರ್ ದಹಿರಾ ಬಿವಿ ಅವರು ರೇಷ್ಮೆ ವಿಸ್ತರಣೆ ತತ್ವಗಳು ಮತ್ತು ಅಭ್ಯಾಸಗಳು ಕುರಿತು ಕಾರ್ಯಾಗಾರಕ್ಕೆ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ಶ್ರೀ ನಿಹಾರ್ ರಂಜನ್, ಡೀನ್, ಐಸಿಎಆರ್ ಎಫ್ಸಿಆರ್ಐ ಮೆಟ್ಟುಪಾಳಯಂ ಇವರು ಮಾತನಾಡುತ್ತಾ ಕಾರ್ಯಾಗಾರದ ಮಹತ್ವ ಕುರಿತು ವಿವರಿಸಿದರು. ಪ್ರಸ್ತುತ ದಿನಗಳಲ್ಲಿ ರೇಷ್ಮೆ ಕೃಷಿಯು ಭಾರತದ ಎಲ್ಲ ರಾಜ್ಯಗಳಿಗೆ ಹರಡುತ್ತಿದೆ. ಈ ಕೃಷಿಯು ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಜನತೆಗೆ ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿ ಮಾಡುತ್ತಿದೆ. ರೈತರಿಗೆ ತಮಗೆ ಅರ್ಥವಾಗುವ ಭಾಷೆಯಲ್ಲಿ ತಾಂತ್ರಿಕತೆಗಳನ್ನು ಮತ್ತು ರೇಷ್ಮೆ ಕುರಿತು ಮಾಹಿತಿಯನ್ನು ಅನುವಾದ ಮಾಡಿ ನೀಡಬೇಕು ಎಂದು ಸಲಹೆ ನೀಡಿದರು. ಕೃತಕ ಬುದ್ಧಿಮತ್ತೆಯನ್ನು ಬಳಸಿಕೊಂಡು ಹೇಗೆ ಜನತೆಗೆ ಮಾಹಿತಿಯನ್ನು ನೀಡಬೇಕು ಎಂಬುದನ್ನು ಸವಿವರವಾಗಿ ತಿಳಿಸಿದರು. ವಿಜ್ಞಾನ ಎಂದರೆ ಆವಿಷ್ಕಾರ ಎಂದರು. ಡಾಕ್ಟರ್ ಪಿ ದೀಪಾ ನಿರ್ದೇಶಕರು, ಕೇಂದ್ರ ರೇಷ್ಮೆ ಸಂಶೋಧನೆ ಮತ್ತು ತರಬೇತಿ ಸಂಸ್ಥೆ, ಮೈಸೂರು ತಮ್ಮ ಭಾಷಣದಲ್ಲಿ ಈ ರೇಷ್ಮೆ ವಿಸ್ತರಣೆ ತತ್ವಗಳು ಮತ್ತು ಅಭ್ಯಾಸಗಳು ಕಾರ್ಯಾಗಾರದ ಉದ್ದೇಶಗಳು ಮತ್ತು ಮಹತ್ವದ ಬಗ್ಗೆ ವಿವರಿಸಿದರು. ಈ ಕಾರ್ಯಾಗಾರದಲ್ಲಿ ಉಪನ್ಯಾಸ ನೀಡಲು doctor Mahantesh Shirur, Hyderabad, doctor Govinda Gowda, G K V K Bengaluru, doctor Anandraj, Tamil Nadu ಕೃಷಿ ವಿಶ್ವವಿದ್ಯಾಲಯ, doctor H M Vinay Kumar, Shivamogga, doctor Ramanuja, Mysuru ಇವರುಗಳು ಹಾಜರಿದ್ದರು.
Of Tamil Nadu. And currently, sir is serving as a, along with the Chief Conservator of Forest.
Uh, resource persons from now and universities, and we have our extension team from different states, all the scientists, staff, and the new trainees who are undergoing the Scientist B induction training at C S R N T I Mysore. So I welcome you all once again to this uh, workshop and
Laws, we are just discovering those laws. Then technology. What is technology? <clears throat> Technology is the application of science for the welfare of mankind.
People have changed. So first and foremost thing, very important thing for a agriculture, I mean sericulture.